ಏನು ವಿಷಯ?
ಏನಿಲ್ಲ ದೋಸ್ತ, ಇಷ್ಟು ದಿವಸ ನಾವ್ ಇಬ್ರು ಅಣ್ಣ ತಮ್ಮನಾಗ ಬೆಳೆದು ಬಂದೇವಿ.
ಹೌದು, ನಾವಿಬ್ರು ಒಂದೇ ತಾಟ್ನಾಗ ಊಟನೂ ಮಾಡೀವಿ. ಇದ್ಯಾಕೆ ಬಂತ ವಿಚಾರ?
ವಿಚಾರ ಅನ್ನೋ ಮೂರ್ ಅಕ್ಷರದಾಗ ಅಕ್ಷರ ಅನ್ನೋ ಒಂದ್ ಅಕ್ಷರ ಅಡ್ಡ ಬರಾಕೈತೈತೆಪ್ಪ.
ಅದೇನಂತ ಬಿಡಿಸಿ ಹೇಳಲೆ.
ನೋಡು ದೋಸ್ತ, ನಿನ್ನ ಸ್ವಾದರ ಮಾವನ ಮಗಳನ್ನ ಮಲ್ಲಿಗೆ ನಾನು ಮದುವೆ ಮಾಡ್ಕೊಳಕ್ ಸ್ವಲ್ಪ ಒಪ್ಪಿಗೆ ಕೊಡು ದೋಸ್ತ.
ಲೇ ಮಗನ ಕಿಂಗ್ಯಾ, ನನ್ನ ಸಾಧನ ಮಾವನ ಮಗಳನ್ನ ಮದುವೆ ನಾನೇ ಆಗ್ತೀನಲೇ.
ಏ ಸಂಗ್ಯಾ, ನೀನು ಸ್ವಾದರ ಮಾವನ ಮಗಳಿಗೆ ನಾ ತಾಳಿ ಕಟ್ಟೆ ಕಟ್ತೀನಿ, ನೀ ಏನ್ ಮಾಡ್ಕೋ ಮಾಡ್ಕೋ ಹೋಗಲೆ.
ಲೇ ಮಗನ ಕಿಂಗ್ಯಾ, ನನ್ನ ಸೋದರ ಮಾವನ ಮಗಳ ಮದುವೆ ಆಗೋ ನಾನೇ ಲೇ ಏಳೇಳು ಜನ್ಮಕ್ಕೂ.
ಮಲ್ಲಿ ಕೊರಳಿಗೆ ತಾಳಿ ಕಟ್ಟಿ ಅವಳ ಮನ ಮೆಚ್ಚುವ ಸರ್ದಾರ ನಾನಾಗ್ಲಿಲ್ಲಪ್ಪ ಅಂದ್ರ ನನ್ನ ಹೆಸರು ಕಿಡಿಗೇಡಿ ಕೃಷ್ಣ ಕಿಂಗಣ್ಣನೇ ಅಲ್ಲ.
ಲೇ ಮಗನ ಕಿಂಗ್ಯಾ, ಮಲ್ಲಿ ಏಳೇಳು ಜನ್ಮಕ್ಕ ಗಂಡ ನಾನೇ ಲೇ.
ಏ ಸಂಗ್ಯಾ, ಮಲ್ಲಿ ಕೊರಳಿಗೆ ತಾಳಿ ನಾನೇ ಕಟ್ತೀನಿ.
ನೋಡಲ್ಲ ಮಗನ,
ನೋಡಲ್ಲ ಹಾಗೆ ಹೋಲಿ.
ಏನಾಗೈತಿ ನಿಮಗ? ಯಾಕ್ ಜಗಳ ಆಡಕತ್ತೀರಿ?
ಅಲ್ಲ ಮಲ್ಲಿ, ನಾ ನೀನು ಮದ್ವಿ ಮಾಡ್ಕೋತೀನಿ ಅಂದ್ರ ಈ ಮಗನಿಗೆ ಯಾಕೆ ಹೊಟ್ಟೆ ಉರಿತದ ಅಂತಿನ್ನ.
ಹೊಟ್ಯಾಗ ಉರಿಲಾರ್ದ ಏನ ಮಾಡ್ತೈತಿ ಲೇ ಮಗನ. ಮಲ್ಲಿ ನನ್ನ ಸಾಧನ ಮಾವನ ಮಗಳದಾಳ.
ಹಾ ಹೌದು, ಮತ್ತ ನೀ ಮಾಡ್ಕೋತೀನಿ ಅಂದ್ರ ಅವನಿಗೂ ಉರಿತೈತಿ, ಅವ್ ಮಾಡ್ಕೋತೀನಿ ಅಂದ್ರ ನಿನಗೂ ಉರಿತೈತಿ. ಮತ್ತ ಇಬ್ರು ನನ್ನ ಮೇಲೆ ಮನಸ್ಸಿಟ್ಟಿರಿ.
ಮ ಉರಿಯೋದೇ ಬೇಕಲ್ಲ ಅದು.
ಏ ಈಗ ಜಾಸ್ತಿ ಮಾತಾಡೋದೇ ಬೇಡ, ನಾನು ರೆಡಿ ಆಗೇ ಬಂದೀನಿ.
ಹಾ ಹಾ
ನಾ ಒಂದ್ ಎರಡು ಪ್ರಶ್ನೆ ಹಾಕ್ತೀನಿ, ಆದ್ರ ಇಬ್ರು ಯಾರು ಉತ್ತರ ಬಿಡಿಸ್ತೀರಿ ಅವ್ರಿಗೆ ಮದ್ವೆ ಆಗ್ತೀನಿ ನೋಡು.
ಏ ಕೇ
ಎರಡ್ಯಾಕ ಮಲ್ಲಿ, ನಾಲ್ಕು ಪ್ರಶ್ನೆ ಕೇಳು, ಪಟ್ನೆ ಉತ್ತರ ಕೊಟ್ಟು ಸಟ್ನೆ ಗೋವಾ ಕರ್ಕೊಂಡು ಹೋಗ್ತೀನಿ.
ಓ ಹೌದೇನ?
ಹೋತಾನ ಗೋವಾಕ್ ಹೋಯ್ತಾನ, ನಾ ಇಂಗ್ಲೆಂಡ್ಗೆ ಹೋಯ್ತೀನಿ ನಿನಗ.
ಇರ್ಲಿ ಇರ್ಲಿ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ ಯಾವಾಗ ಐತಿ?
ಎಂತ ಪ್ರಶ್ನೆ ರೀ ಇದು. ನೋಡ್ ಮಲ್ಲಿ, ಹತ್ತೊಂಬತ್ ನೂರ ನಲವತ್ತೇಳು ಆಗ ಇಪ್ಪತ್ತರ ಸಿಕ್ಕ ನೋಡು.
ಮಗನ ಹತ್ತೊಂಬತ್ ನೂರ ಮೂವತ್ತೆಂಟು ಆಗಸ್ಟ್ ಹನ್ನೆರಡಲ್ಲಿ.
ಹಾ ಹಾ
ನಿಮ್ಮಿಬ್ರು ಪ್ರಶ್ನೆ ತಪ್ಪೈತಿ,
ಇಬ್ರು ತಪ್ಪದ.
ಹಾ
ತಪ್ಪೈತಿ, ಒಬ್ರು ಕರೆಕ್ಟ್ ಹೇಳಲಿಲ್ಲ.
ಹಾ
ಹತ್ತೊಂಬತ್ ನೂರ ನಲವತ್ತೇಳು ಆಗಸ್ಟ್ ಹದಿನೈದಕ್ಕ ನಮಗ್ ಸ್ವಾತಂತ್ರ್ಯ ಸಿಕ್ಕಿದ್ದು.
ಅಯ್ಯಪ್ಪ.
ಯಪ್ಪ ಸಂಗ್ಯಾ, ತಪ್ಪು ಹೇಳ್ದೇವಲ್ಲ ಉತ್ತರ.
ಇನ್ನೊಂದ್ ಪ್ರಶ್ನೆ ಲಾಸ್ಟ್, ಇನ್ನೊಂದ್ ಎರಡು ಹಾಕ್ಲೆ
ಲಾಸ್ಟ್. ಹಾ ಏ ಒಂದಕ್ಕೆ ಲಾಸ್ಟ್.
ಏ ಇನ್ನ ಎರಡು. ಏ
ಲಾಸ್ಟ್.
ಹಾ
ಒಂದ್ ವಾರಕ್ಕ ದಿನಗಳು ಎಷ್ಟು ಅಷ್ಟೇ ಹೇಳ.
ನೋಡ
ಆ ಹೇಳಿ ವಾರದಕ್ಕೆ ಸಂಗ
ನೋಡವ್ವ ತಾಯಿ ಎಲ್ಲಮ್ಮ, ಪ್ರಶ್ನೆ ಮಾತ್ರ ಕೇಳ, ಇದಕ್ಕೆ ಉತ್ತರ ಸಿಗಂಗ ಮಾಡು. ವಾರಕ್ಕ ದಿನ ಎಂಟಿರ್ತಾವ.
ಉತ್ತರ ತಪ್ಪ ಸಂಖ್ಯೆ ಇದು.
ಹಂಗಲೇ ಮಗನ.
ಒಂದು ವಾರಕ್ಕೆ ಏಳು ದಿನಗಳು ಇರ್ತಾವ.
ನಿಂದೆ ಬರೋಬ್ಬರಿ
ಏಳು ದಿನಗಳು.
ಏಳ
ಬರಬ್ಬರ್ ಶಬಾಷ್ ಗಡಿ.
ಆ
ನಾನೇ.
ಹಾ, ಏಳು ವಾರ ಅಂದ್ರ ನೀನು ಏಳೇಳು ಜನಕ್ಕೆ ನೀನೇ ನನ್ನ ಗಂಡ ಆಗಬೇಕು.
ಹೌದೌದೌದು.
ಏ ಬಾ, ತಡ ಮಾಡೋದೇ ಬೇಡ, ಅದಕ್ಕ ಬಂದೀನಿ.
ಹಾ, ಮತ್ತಂದ್ರ ಆ,
ಹಾಡದಿ ವಾರಕ್ಕೆ ಏಳೇ ಇರ್ತಾವ.
ಮತ್ತ ಹ್ಯಾಂಗೋ ಎಂಟ್ ಹೆಂಗಿರ್ತಾವ?
ಭಾಳ ನಾವು ಹಿಂದಿಂದ ಹಿಡಿದೆ, ಇಲ್ಲಿ ಬರೀ ಮುಂದಿಂದ ಅಟ್ಟಿ ಹಿಡಿದೇನು?
ಏ, ನಾವ್ ಮುಂದಿನ ಹಿಡಿತೇವ ಬರೀ, ಹಿಡ್ದಿಲ್ಲ ಅದು.
ಹಿಂದಿಂದ ಹಿಡಿದಿಲ್ಲ ನಾವು, ಬಿಟ್ಟವಲ್ಲ ಅದು.
ಹಾ.
ಆಯ್ತಣ್ಣ, ನನ್ನ ಮದಿ ಮಾಡ್ಕೋಬೇಕಂತ ಆಸೆ ಇಟ್ಕೊಂಡಿದ್ದಲ್ಲ ಸಂಗು, ಆಯ್ತು ಸಾರಿ ಕಣ.
ನೋಡ್.
ನೀ ಇನ್ಮೇಲೆ ನೀ ನನಗೇನಾಗ್ಬೇಕು? ಅಣ್ಣ.
ಆ ಹೌದಾ?
ನಾ ನಿನ್ನ ತಂಗಿ. ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ, ಜೀವಕ್ಕೆ ಕರಳು ದೇಹಕ್ಕೆ ನೆರಳು ಯಾವಾಗಲೆಂದು ಹರ್ಷಿತಿದೆ ಈ ರಕ್ಷಾ ಬಂಧನ.
ಅಯ್ಯೋ.
ಅಣ್ಣ ಅಣ್ಣ ಅಣ್ಣ, ಮನಸ್ಸಿನಿಂದ ಆಶೀರ್ವಾದ ಮಾಡು ತಂಗಿಗ.
ಸಂಗ್ಯಾ, ಏ ಸಂಗ್ಯಾ, ಇಷ್ಟು ದಿನ ಎಲ್ಲ ನಡೆದಿದ್ದು ತಂಗಿ ಅಂತ ತಿಳಿದು ಅಕ್ಷತೆ ಹಾಕಪ್ಪ.
ಹಾ, ಹಾಕ್ತೀನಿ ಹಾಕ್ತೀನಿ ಮಗನ.
ಹಾ, ಮತ್ತ
ತ್ವದೇವ ಲಗ್ನಂ ಸವಿನಂತು ದೇವ ತಾರಬಲಂ ಚಂದ್ರಬಲಂತು ದೇವ ವಿದ್ಯಾಬಲಂ ದೈವ ಬಲಂತು ದೇವ ಶುಭ ಮುಹೂರ್ತ ಸಾವಧಾನ.
ಯಪ್ಪ, ಈಗ ನಮ್ಮ ಮದುವೆ ಅಂತ ಆಯ್ತು, ತಡ ಮಾಡೋದೇ ಬೇಡ. ನಾ ದೇವ್ರಿಗೆ ದರ್ಶನ ಮಾಡ್ಕೊಂಡು ಬರೋದ್ರಾಗ ನೀ ಮನಿಗ್ ಹೋಗಿ ನಮ್ದೆಲ್ಲ ಫಸ್ಟ್ ನೈಟ್ ರೆಡಿ ಮಾಡ್ಯಪ್ಪ.
ಹಾ, ರೆಡಿ ಮಾಡ್ತೀನವ, ಹೋಗ್ಬಿಡ್ನಾ?
ನಡಿ, ನಾ ಬರ್ಲೆ?
ನೋಡಲ್ಲೇ ಕಿಂಗ್ಯ, ಲಗ್ನ ಅಂತೂ ಮಾಡ್ಕೊಂಡು ಬಿಟ್ಟಿ, ಕಡೆಗೆ ಒಂದು ಮೂಲ್ಯಾಗ ಕೂತು ಪಟ್ನೆಷ್ಟ ನೋಡಂಗ ಕೂತು ಮಾಡಲ್ಲಿ.
ಸಂಗು, ಏ ಸಂಗು, ಫಸ್ಟ್ ಏಟ್ ನಾವ್ ಇಟ್ಕೊಳ್ಳಲ್ಲ, ಬಸ್
ಆ
ಇಟ್ಕೋತಿ ಭಾರಿ ಕೆಲಸ ಮಾಡ್ದಲ್ಲೋ
ಸ್ಟ್ಯಾಂಡ್ದಾಗ ಇಡ್ತೇವ, ಬಸ್ ಸ್ಟ್ಯಾಂಡ್ದಾಗ
ಫಸ್ಟ್ ನೈಟ್ ಎಲ್ಲಾರು ನೋಡಾಕ
ಎಲ್ಲಾರು ನೋಡ್ಲಿಕ್ ಬರ್ಬೇಕಲ್ಲ, ತೋರ್ಬೇಕನ್ನ ಹ್ಯಾಂಗ?
ನೋಡಿ. ಇದು ಅಂತೂ ಮತ್ ಲಗ್ನ ಅಂತೂ ಆಗಿಲ್ಲ, ಫಸ್ಟ್ ನೈಟ್ರ ದೂರ ಮೂಲ್ಯಾಗ ಕುಂತ ನೋಡ್ತೀನಿ, ಅದಷ್ಟು ಕೆಲಸ ಮಾಡು.
ನಾವ್ ಎಲ್ಲಿ ಮಾಡಂಗಿಲ್ಲ, ನಡಿ ಹೋಗು. ಫಸ್ಟ್ ನೈಟ್ ನಾವ್ ಹೋಗೇ ಬಿಡ್ತೀವಿ, ಗೋವಾಕ್ ಹೋಗ್ತೀವಿ.
ಆಯ್ತು, ಹೋಗ್ಬರ್ರಿ, ಹೋಗಿ ಗೋವಾಕರೆ ಹೋರಿ, ಎಲ್ಲರಿ ಹೋರಿ, ಚಂದಾಗಿ ಬಾಳ್ರಿ.
ಹಾ ಹಾ,
ಕಟುಗೊಂಡಿ ಗೆಳತಿ ಬಾಸಿಂಗ
ಹಾಡು.
ಮರ್ತೇನ ನೀನು ನನ್ನ ಸಂಗ.
ಹೌದಾ?
ಹಿಂಡ ಮಂದ್ಯಾಗ ಗಂಡನ ಕೈ ಹಿಡಿದ ನಡೆದಲ್ಲ ಸಡಗರದಿ.
ನಡಿಲಿಲ್ಲ ಗೆಳೆಯ ಬಾಳ ದಿನ, ಕೂಡಿತ ನಮ್ಮ ಗೆಳೆತನ, ಉರಿಯುವ ಬೆಂಕಿಯಾಗ ಕಾಸಿದ ಬಿಸಿ ತುಪ್ಪ ತಂದ ಸುರ್ದಂಗಾಯ್ತ. ಮನಸ್ಸಿಗೆ ಹಚ್ಕೋಬೇಡ, ನಡಿ ಹೋಗೋಣ. ಬಾರು ಬಾರು ಕಲ್ಯಾಣ ಮಂಟಪಕ್ಕೆ ಬಾ, ನಮ್ಮ ಮದುವೆ ಸತ್ತಾಯ್ತು, ಬೇಗ ಬೇಗ ಬಾ. ತಟ್ಟೆ ಮೇಳ ಸಜ್ಜುತ್ತಿರಲು ತಾಳಿ ಕಟ್ಟೋಣ ಬಾರು ಬಾರು ಜೊತೆ.